ಹಾಂ ಇದು ಹೆಂಗಿರಬೇಕು ಅಂದರೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಇದರಲ್ಲಿ ಕೆಲವು ಪದಗಳು ನಿಮಗೆ ಅದೇ ಶುಡ್ ಕುಡ್ಡು ಇವೆಲ್ಲ ಸ್ವಲ್ಪ ಬರ್ತವೆ ಅಷ್ಟೆ ಹೊಸ ಐ ಮೀನ್ ಹೊಸ ಪದಗಳು ಹೊಸ ವೊಕ್ಯಾಬ್ಲರೀಸ್ ಏನೇನು ಬರುತ್ತೆ ನೋಡಿ ಫಾರ್ ಎಕ್ಸಾಂಪಲ್ ಹೌ ಅಬೌಟ್ ಈ ಥರದ್ದು ಆಮೇಲೆ ಶೆಲ್ಫ್ ಇಟ್ಸ್ ಇನ್ ದ ಶೆಲ್ಫ್ ಆಫ್ ಪ್ಯಾಂಟ್ರಿ ಲೆಫ್ಟ್ ಓವರ್ಸ್ ಲೆಫ್ಟ್ ಓವರ್ಸ್ ಆಮೇಲೆ ಕೆಲವುಲ್ಲ ಇನಫ್ ಇನಫ್ ವೆಜಿಟೇಬಲ್ಸ್ ಇನಫ್ ಅಂದರೆ ಸಾಕಾಗುವಷ್ಟು ಓಕೆ ಸೊ ಈ ಥರದ್ದು ಏನು ಹೊಸದು ನಿಮಗೆ ಹೊಸ ಪದ ಹೊಸ ಫ್ರೇಜ್ ಏನೇನು ನಿಮಗೆ ಬರುತ್ತದರಲ್ಲಿ ಅದನ್ನೆಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ ಅದೇ ಪದೇ ಪದೇ ಯೂಸ್ ಮಾಡ್ತಾ ಇರಬೇಕು ಓಕೆ ಸೊ ಅದು ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅದು ಪದೇ ಪದೇ ಯೂಸ್ ಮಾಡಬೇಕು ನಿಮ್ಗೆ ಯಾವುದು ಗೊತ್ತಿಲ್ಲ ಅದನ್ನು ಪದೇ ಪದೇ ಯೂಸ್ ಮಾಡ್ತಾ ಇರಬೇಕು ಎಸ್ ಇಲ್ಲಿ ಆಮೇಲೆ ಇನ್ನೊಂದು ನೋಡಿ ಇಲ್ಲಿ ಹಿಯರ್ ಯು ಗೋ ಓಕೆ ಕ್ಯಾನ್ ಯು ಪಾಸ್ ಮೀ ದ ಶುಗರ್ ಶುಗರ್ ಸ್ವಲ್ಪ ಕೊಡ್ತೀಯಾ ಶುಗರ್ ಸ್ವಲ್ಪ ಪಾಸ್ ಮಾಡ್ತೀಯಾ ಅಂತ ಕೇಳಿದಾಗ ಹಿಯರ್ ಯು ಗೋ ಅಂದ್ರೆ ಇಂಗ್ಲಿಷ್ ಅಲ್ಲಿ ಈಗ ವರ್ಡ್ ಬೈ ವರ್ಡ್ ಮೀನಿಂಗ್ ನೋಡಿದಾಗ ಕೆಲವು ಫ್ರೇಸು ಕೆಲವು ಸೆಂಟೆನ್ಸ್ಗಳು ಅದರದ್ದು ಸರಿಯಾದ ಅರ್ಥ ಕೊಡಲ್ಲ ಹಿಯರ್ ಅಂದ್ರೆ ಇಲ್ಲಿ ಯು ಅಂದ್ರೆ ನೀನು ಗೋ ಅಂದ್ರೆ ಹೋಗು ಇಲ್ಲಿ ನೀನು ಹೋಗು ಅಂತ ಆಗುತ್ತೆ ಬಟ್ ಆಕ್ಚುಲಿ ಹಿಯರ್ ಯು ಗೋ ಇದೊಂದು ವಿಶೇಷ ಒಂದು ನಮ್ಮಲ್ಲಿ ಈಗ ಆನ್ಲೈನ್ ಮನೆಯಲ್ಲಿ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು

ಕೊಡೋದಕ್ಕಿಂತ ಮುಂಚೆ ಅದನ್ನು ಹೇಳ್ಬೋದು ತಗೊಳ್ಳಿ ಅಂತ ನಾವು ಹೇಳ್ತೀವಲ್ವಾ ಟೇಕ್ ಇಟ್ ಅನ್ನೋ ಬದಲು ಯಾ ಯು ಗೋ ಇದನ್ನು ಇಸ್ ಇಟ್ಸ್ ಕಾಮನ್ ಫ್ರೇಜು ಇಂಗ್ಲೀಷಲ್ಲಿ ಅದು ಬಳಸ್ತಾರೆ ಕಾಮನ್ ಆಗಿ ಬಳಸ್ತಾರೆ ಓಕೆ ಆ ಥರದ್ದು ತುಂಬ ಸೆಂಟೆನ್ಸ್ಗಳಿದ್ದಾವೆ ಅದನ್ನು ಮುಂದೆ ಗೊತ್ತಾಗುತ್ತೆ ನಿಮಗೆ ಓಕೆ ನೆಕ್ಸ್ಟ್ ಈಸ್ ದ ಫುಡ್ ರೆಡಿ ಫುಡ್ ರೆಡಿ ಆಗಿದೆಯಾ ಈಸ್ ದ ಫುಡ್ ರೆಡಿ ವಾಟ್ ಡು ವಿ ನೀಡ್ ಡೂ ಡೂ ಬಂದಿದೆ ಸೊ ಇಟ್ಸ್ ಆಬ್ವಿಯಸ್ಲಿ ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟ್ ಕ್ವೆಶನ್ ಸೊ ಸಿಂಪಲ್ ಪ್ರೆಸೆಂಟ್ಗೆ ಡಬ್ಲ್ಯೂ ಎಚ್ ವರ್ಡ್ಸ್ ಹಾಕಿ ಡಬ್ಲ್ಯೂ ಎಚ್ ವಾಟ್ ವೇರ್ ವೆನ್ ಹೌ ಹೂ ಹೂ ಹೂಮ್ ಇದೆಲ್ಲ ಹಾಕಿ ಸೆಂಟೆನ್ಸ್ ಆಮೇಲೆ ನೋಡೋಣ ಓಕೆ ರೈಟ್ ನೆಕ್ಸ್ಟ್ ಇದರಲ್ಲಿ ಬರುವಂಥ ಟೆನ್ಸ್ಗಳು ಅದನ್ನು ಕರೆಕ್ಟಾಗಿ ನೀವು ಐಡೆಂಟಿಫೈ ಮಾಡೋ ಥರ ಇರಬೇಕು ಡಿಡ್ ಯು ಬೈ ದ ಮಿಲ್ಕ್ ಆಲ್ರೆಡಿ ಕನ್ನಡದಲ್ಲಿದೆ ಹಾಗಾಗಿ ಅಷ್ಟೇನು ಕಷ್ಟ ಆಗಲ್ಲ ನಿಮಗೆ ಎಲ್ಲದೂ ಕನ್ನಡದಲ್ಲಿ ಡೀಟೇಲಾಗಿ ನಾನು ಕೊಟ್ಟಿದ್ದೀನಿ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು ಓಕೆ ನಾ ಈಗ ಏನು ಮಾಡಬೇಕು ನೀವು ಅಂದರೆ ಇದರಲ್ಲಿ ಮತ್ತೇನಾದರೂ ಅಂಥದ್ದು ಕಾಂಪ್ಲಿಕೇಟೆಡ್ ಇದ್ದರೆ ಹೇಳ್ತೀನಿ ಹಾಂ ಆರ್ ವಿ ರನ್ನಿಂಗ್ ಲೋ ಆನ್ ರೈಸ್ ಆರ್ ಫ್ಲವರ್ ರನ್ನಿಂಗ್ ಲೋ ರನ್ನಿಂಗ್ ಅಂದರೆ ಈಗ ಬರೀ ಇಲ್ಲಿ ತನಕ ನೀವು ಹೋದ್ರಿ ಇದನ್ನು ಲೋ ಆನ್ ಬಿಟ್ಬಿಡಿ ಆರ್ ವಿ ರನ್ನಿಂಗ್ ನಾವು ಓಡ್ತಾ ಇದ್ದೀವ ಆರ್ ವಿ ರನ್ನಿಂಗ್ ಲೋ ನಾವು ತುಂಬ ಕೆಳಗಡೆ ಓಡ್ತಾ ಇದ್ದೀವ ಆರ್ ವಿ ರನ್ನಿಂಗ್ ಲೋ ಆನ್ ರೈಸ್ ನಾವು ಅಕ್ಕಿ ಮೇಲೆ ತುಂಬ ಕೆಳಗಡೆ ಓಡ್ತಾ ಇದ್ದೀವ ಅನ್ನೋದಾಗುತ್ತೆ ಸೊ ರನ್ನಿಂಗ್ ಲೋ ಆನ್ ಸಮ್ಥಿಂಗ್ ರನ್ನಿಂಗ್ ಲೋ ಆನ್ ಸಮ್ಥಿಂಗ್ ರನ್ನಿಂಗ್ ಲೋ ಆಮೇಲೆ ಡ್ಯಾಶ್ ನೌನ್ ಏನಾದರೂ ಬಂತು ಅಂದರೆ ಅದರ ಅರ್ಥ ಏನೂ ಇಲ್ಲ ಖಾಲಿ ಆಗ್ತಾ ಇದೆಯಾ ಕಡಿಮೆ ಆಗ್ತಾ ಇದೆಯಾ ಕ ಖಾಲಿ ಆಗೋ ಸ್ಥಿತಿಯಲ್ಲಿದೆಯಾ ಅಂತ ಅರ್ಥ ಆರ್ ವಿ ರನ್ನಿಂಗ್ ಲೋ ಆನ್ ಪ್ರಾಜೆಕ್ಟ್ಸ್ ಆರ್ ವಿ ರನ್ನಿಂಗ್ ಲೋ ಆನ್ ಫಂಡ್ ಆರ್ ವಿ ರನ್ನಿಂಗ್ ಲೋ ಆನ್ ಸಮ್ಥಿಂಗ್ ಓಕೆ ಆಮೇಲೆ ರನ್ನಿಂಗ್ ಲೋ ಅಂತ ಬರುತ್ತೆ ಇನ್ನು ಕೆಲವೊಂದು ರನ್ನಿಂಗ್ ಔಟ್ ಆಫ್ ಅಂತ ಬರುತ್ತೆ ರನ್ನಿಂಗ್ ಔಟ್ ಆಫ್ ಸೊ ರನ್ ರನ್ನಿಂಗ್ ಇಟ್ಕೊಂಡು ಫ್ರೇಜಲ್ ವರ್ಬ್ಸ್ ತುಂಬ ಇದ್ದಾವೆ ಓಕೆ ಸೊ ರನ್ನಿಂಗ್ ಲೋ ರನ್ನಿಂಗ್ ಔಟ್ ಆಫ್ ಐ ಆಮ್ ರನ್ನಿಂಗ್ ಔಟ್ ಆಫ್ ಬ್ಯಾಟ್ರಿ ಐ ಆಮ್ ರನ್ನಿಂಗ್ ಔಟ್ ಆಫ್ ಮನಿ ಐ ಆಮ್ ರನ್ನಿಂಗ್ ಔಟ್ ಆಫ್ ಆರ್ಡರ್ಸ್ ಸೊ ಈ ಥರದ್ದೆಲ್ಲ ಫ್ರೇಜಸ್ಸು ಮುಂದೆ ಕಲಿಬೋದು ಓಕೆ ಈಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಬಟ್ ಸೆಂಟೆನ್ಸಲ್ಲಿ ಕೆಲವು ಸಲ ಬಂದಾಗ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಓಕೆ ಡು ವಿ ನೀಡ್ ಮೋಲ್ಡ್ ಫ್ರೂಟ್ಸ್ ಇಲ್ಲಿ ನೋಡಿ ಎಸ್ ವಿ ಆರ್ ಔಟ್ ಆಫ್ ಆ್ಯಪಲ್ಸ್ ಔಟ್ ಅಂದರೆ ಹೊರಗಡೆ ಆಫ್ ಆ್ಯಪಲ್ಸ್ ಔಟ್ ಆಫ್ ಸಮಥಿಂಗ್ ಐ ಆಮ್ ಔಟ್ ಆಫ್ ಮನಿ ನನ್ನ ಹತ್ರ ದುಡ್ಡು ಖಾಲಿಯಾಗಿದೆ ನನ್ನತ್ರ ದುಡ್ಡು ಇಲ್ಲ ಐ ಆಮ್ ಔಟ್ ಆಫ್ ಬ್ಯಾಟ್ರಿ ಅದೇ ರನ್ನಿಂಗ್ ಔಟ್ ಆಫ್ನು ಸೇರಿಸ್ಬೋದು ಇಲ್ಲ ಬರೀ ಔಟ್ ಆಫ್ ಅಂತಲೂ ಹೇಳ್ಬೋದು ವಿ ಆರ್ ಔಟ್ ಆಫ್ ವಿ ಆರ್ ಔಟ್ ಆಫ್ ಆ್ಯಪಲ್ಸ್ ಆ್ಯಂಡ್ ಬನಾನಾಸ್ ಓಕೆ ಸೊ ಔಟ್ ಆಫ್ ಅಂದರೆ ಆಲ್ರೆಡಿ ಖಾಲಿ ಆಗಿದೆ ಅಂತ ಅರ್ಥ ಸಿ ಐ ಆಮ್ ರನ್ನಿಂಗ್ ಔಟ್ ಆಫ್ ಬ್ಯಾಟ್ರಿ ಐ ರನ್ನಿಂಗ್ ಔಟ್ ಆಫ್ ಬ್ಯಾಟ್ರಿ ಅಂತ ಹೇಳಿದ್ರೆ ಬ್ಯಾಟ್ರಿ ಖಾಲಿ ಆಗ್ತಾ ಇದೆ ನಂದು ಅಂತಾಗುತ್ತೆ ಓಕೆ ನೆಕ್ಸ್ಟ್ ಈಸ್ ದೇರ್ ಇನಫ್ ಆಯಿಲ್ ಇನ್ ದ ಕಿಚನ್ ಈಸ್ ದೇರ್ ಇನಫ್ ಆಯಿಲ್ ಇನ್ ದ ಕಿಚನ್ ಸಾಕಾಗಷ್ಟು ಎಣ್ಣೆ ಇದೆಯಾ ಇಸ್ ದೇರ್ ಇನಫ್ ಆಮೇಲೆ ಸ್ಟಿಲ್ ಹ್ಯಾವ್ ಎಸ್ ವಿ ಸ್ಟಿಲ್ ಹ್ಯಾವ್ ಸ್ಟಿಲ್ ಅಂದರೆ ಇನ್ನೂ ಇನ್ನೂ ಒಂದು ಬಾಟ್ಲಿ ಇದೆ ಸ್ಟಿಲ್ ಇನ್ನೂ ಸ್ಟಿಲ್ ಹ್ಯಾವ್ ಸ್ಟಿಲ್ ಹ್ಯಾವ್ ಹ್ಯಾವ್ ಅಂದರೆ ಇರುವುದು ನಮ್ಮ ಬೆಳಿಗ್ಗೆ ಇರುವುದು ಹೊಂದಿರುವುದು ಓಕೆ ಇಟ್ ಈಸ್ ಇಟ್ಸ್ ಇಟ್ಸ್ ರಿಟರ್ನ್ ಇಟ್ ಈಸ್ ರಿಟರ್ನ್ ಇಟ್ ಈಸ್ ರಿಟರ್ನ್ ಇಟ್ಸ್ ರಿಟರ್ನ್ ಅದು ಶಾರ್ಟ್ ಇಟ್ ಈಸ್ ರಿಟರ್ನ್ ಆನ್ ದ ಟೇಬಲ್ ಬರೆದಿದೆ ಇಟ್ ಈಸ್ ಆದಮೇಲೆ ವಿ ತ್ರೀ ಬರುತ್ತೆ ವಿ ತ್ರೀ ಅಂದರೆ ನಾನು ವಿ ತ್ರೀ ಇನ್ನೂ ಹೇಳಿಲ್ಲ ನಿಮಗೆ ರೈಟ್ ರೋಟ್ ರಿಟರ್ನ್ ಇಟ್ ಈಸ್ ರಿಟರ್ನ್ ಅದು ಫಾಸ್ಟ್ ಪಾರ್ಟಿಸಿಪಲ್ಲು ಡು ವಿ ಹ್ಯಾವ್ Present uh, simple. There are some. Solpa ive. Write it down. How was your day? It was good. I'm feeling fine. Just little tired. They are playing in the backyard. hello right away. Sure. I'll call them right away. Right away the ಈಗಿಂದ ಈಗಲೇ ರೈಟ್ ಅವೇ ಏನಿದೆ ಇಲ್ಲಿ ಕ್ಯಾನ್ ಯು ಕಾಲ್ ದಮ್ ಫಾರ್ ಮೀ ಸ್ವಲ್ಪ ಅವ್ರನ್ನ ಕರಿತೀರಾ ನನಗೋಸ್ಕರ ಹಾಂ ಈಗಲೇ ಕರಿತೀನಿ ಈಗಲೇ ಕರಿತೀನಿ ಐ ವಿಲ್ ಕಾಲ್ ದಮ್ ನಾನು ಸರಿ ನಾನು ಕರಿತೀನಿ ಅವ್ರನ್ನ ಐ ಕಾಲ್ ದಮ್ ರೈಟ್ ಅವೇ ಈಗಲೇ ನಾನು ಅವ್ರನ್ನ ಕರಿತೀವಿ ರೈಟ್ ಅಂದರೆ ನೋಡಿ ಅದೇ ರೈಟ್ ಏನು ಬಲಗಡೆ ಅಥವಾ ಸರಿ ಅವೆ ಅಂದ್ರೇನು ದೂರ ಅವೆರಡು ಸರಿ ದೂರ ಅವೆರಡೂ ಸೇರಿದಾಗ ಅದರದ್ದು ಮೀನಿಂಗು ಬೇರೆನೇ ಬರುತ್ತೆ ಕನ್ನಡದಲ್ಲೂ ಬಹಳ ಪದಗಳು ಆ ಥರದಿದ್ದಾವೆ ಓಕೆ ಕನ್ನಡದಲ್ಲೂ ಭಾಳ ಇದ್ದಾವೆ ಅದು ನಮಗೆ ಗ ಈಗ ನೆನಪಿಗೆ ಬರ್ತಾ ಇಲ್ಲ ಈ ಥರದ್ದು ಇಂಗ್ಲೀಷಲ್ಲೂ ತುಂಬ ಇದ್ದಾವೆ ಕೆಲವೊಂದು ಫ್ರೇಸಲ್ ಇದು ಫ್ರೇಸಲ್ ವರ್ಬ್ ಅಲ್ಲ ಬಟ್ ಫ್ರೇಜಲ್ ವರ್ಬ್ಸಲ್ಲೂ ತುಂಬ ಇದೇ ಥರ ಇರ್ತವೆ ಕಾಮನ್ ಫ್ರೇಸಲ್ ವರ್ಬ್ಸ್ ಓಕೆ ನಾ ಐ ಶುಡ್ ಬಿ ಇಲ್ಲಿ ನೋಡಿ ವಾಟ್ ಟೈಮ್ ವಾಟ್ ಟೈಮ್ ವಿಲ್ ಯು ಬಿ ಅಂದರೆ ಇರುವುದು ಎಷ್ಟೊತ್ತಿಗೆ ಇರ್ತೀಯಾ ಐ ಶುಡ್ ಬಿ ಬ್ಯಾಕ್ ಬೈ ಸಿಕ್ಸ್ ಪಿ ಎಮ್ ಸೊ ಆರು ಗಂಟೆಗೆಲ್ಲ ನಾನು ಇರಬೇಕು ಸೊ ಆ ಬೇಕು ಇದೆಯಲ್ಲ ಅದೇ ಶುಡ್ ನೆಕ್ಸ್ಟ್ ವೈರ್ ಈಸ್ ಯುವರ್ ಸ್ಕೂಲ್ ಬ್ಯಾಗ್ ಲೆಟ್ಸ್ ಪಿಕ್ ಒನ್ ಪಿಕ್ ಒನ್ ಅಂದರೆ ಒಂದು ಆಯ್ಕೆ ಮಾಡೋಣ ಹಾಂ ಹೌ ಅಬೌಟ್ ಅ ಕಾಮಿಡಿ ಶೋ ಒಂದು ಕಾಮಿಡಿ ಶೋ ಹೆಂಗಿರುತ್ತೆ ಅಂದರೆ ಅದು ಪ್ರಶ್ನೆ ಅಲ್ಲ ಇಲ್ಲೇನಿದೆ ವಟ್ ಶುಡ್ ಬಿ ವಾಚ್ ಆನ್ ಟಿ ವಿ ಟಿ ವಿಲಿ ಏನು ನೋಡೋಣ ಅಂತ ಒಬ್ಬರು ಕೇಳಿದಾಗ ಏ ಕಾಮಿಡಿ ನೋಡಿದ್ರೆ ಹೆಂಗಿರುತ್ತೆ ಅದು ಆಪ್ಷನ್ ಕೊಡ್ತಾ ಇರೋದು ದ್ಯಾಟ್ಸ್ ನಾಟ್ ಎ ಕ್ವೆಶ್ಚನ್ ಓಕೆ ಹೌ ಅಬೌಟ್ ಅ ಕಾಮಿಡಿ ಶೋ ಕ್ಯಾನ್ ಯು ಪ್ಲೇ ಸಮ್ ಮ್ಯೂಸಿಕ್ ಮ್ಯೂಸಿಕ್ ಪ್ಲೇ ಮಾಡ್ಬೋದಾ ಓಕೆ ನೆಕ್ಸ್ಟ್ ಆ ಥರ ತುಂಬ ಕಷ್ಟ ಡೆಸ್ಟಿನೇಷನ್ ಡೆಸ್ಟಿನೇಷನ್ ಅಂದರೆ ನಾವು ಹೋಗು ಹೋಗಿ ಸೇರುವ ಸ್ಥಳ ಖಂಡಿತ ಎಲ್ಲಿಗೆ ಹೋಗೋದು ಅಂತ ಡಿಸೈಡ್ ಮಾಡೋಣ ಅಂದರೆ ಎಲ್ಲಿಗೆ ಹೋಗೋದು ಯಾವ ಸ್ಥಳಕ್ಕೆ ಹೋಗೋದು ಅಂತ ಓಕೆ ಸೊ ನಿಮಗೆ ತುಂಬ ಕಷ್ಟ ಏನೂ ಇಲ್ಲ ಇದರಲ್ಲಿ ಎಲ್ಲ ಸಿಂಪಲ್ ವರ್ಡ್ಸೇ ಹಾಕಿದ್ದೀನಿ ಕಾಮನ್ ವರ್ಡ್ಸು ಓಕೆ ಸೊ ಇದರಲ್ಲಿ ಅಂಥದ್ದು ಏನಾದರೂ ಡೌಟ್ ಇದ್ದರೆ ಕ್ಯಾನ್ ನಾನು ನಾನು ವಾಟ್ಸಪ್ಪಲ್ಲಿ ಇದು ಹಾಕಿರಿ ನೆಕ್ಸ್ಟ್ ಕ್ಲಾಸಲ್ಲಿ ಬೇಕಾದ್ರೆ ಡಿಸ್ಕಸ್ ಮಾಡ್ಬೋದು ಈಗ ನಾನು ಪ್ರಶ್ನೆ ಕೇಳಿ ನೀವು ಉತ್ತರ ಹೇಳಿದ್ದೀರಾ ಸೊ ನಿಮಗೂ ಪ್ರಶ್ನೆ ಕೇಳೋಕ್ಕೆ ಅಭ್ಯಾಸ ಆಗಬೇಕು ರೈಟ್ ನಾ ಈಗ ನೀವು ಪ್ರಶ್ನೆ ಕೇಳಿ ಯಾರಾದರೂ ಒಬ್ಬರು ಪ್ರಶ್ನೆ ಕೇಳಿ ಅಥವಾ ನೀವು ಪ್ರಶ್ನೆ ಕೇಳಿ ನಾನು ಉತ್ತರ ಹೇಳ್ತಾ ಹೋಗ್ತೀನಿ ಓಕೆ ಆಮೇಲೆ ಟೈಮ್ ಉಳಿದ್ರೆ ನಿಮ್ಮalle ಪ್ರಶ್ನೆ ಉತ್ತರ ಕೇಳೋ ಹಾ ಯಾರು ಪ್ರಶ್ನೆ ಕೇಳಲಿ ಕೇಳ್ತಾ ಹೋಗ್ರಿ ಆರ್ ವಿ ಈಟಿಂಗ್ ಟುನೈಟ್ ಆರ್ ವಿ ಈಟಿಂಗ್ ಔಟ್ ಟು ಪುಣೆ ನೋ ಐ ಆಮ್ ಕುಕಿಂಗ್ ಪಾಸ್ತಾ ಅಟ್ ಹೋಮ್ ಡಿಡ್ ಯು ಬಾಯ್ ದಿ ಯೆಸ್ ಇಟ್ಸ್ ಆಲ್ರೆಡಿ ಡನ್ ಕೆನ್ ಯು ಕ್ಲೀನ್ ದ ಟೇಬಲ್ ಶರ್ ಗಿವ್ ಮೀ ಎ ಮಿನಟ್ Ah, okay. Uh, what did you ask? What should I, what should I cook today? Yeah. How about making some biryani? Where is the salt paper? It's in the second shelf of the pantry. Did, uh, are there any leftover in the pinch? Yeah. Yes, there's some curry from last night. ವೆಜಿಟೇಬಲ್ಸ್ ಅಲ್ಲ ವೆಜಿಟೇಬಲ್ಸ್ ಟಿಬಲ್ಸ್ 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 ಎಲ್ಲ ಇತ್ತು ಅಷ್ಟು ಬೇಗ ಟೇಬಲ್ ಟೇಬಲ್ ಇದೆಯಲ್ಲ ಟೇಬಲ್ ಬರೀ ಪದವಾಗಿ ಬಂದರೆ ಅನ್ನೋ ಪದವಾಗಿ ಬಂದರೆ ಮಾತ್ರ ಟೇಬಲ್ನ ಟೇಬಲ್ ಅಂತ ಹೇಳೋದು ಟೇಬಲ್ ಬಂದು ಬೇರೆ ಪದಗಳ ಜೊತೆ ಕಂಬೈಂಡ್ ಆಗಿದ್ದರೆ ಅದನ್ನು ಟೇಬಲ್ ಅಂತ ಹೇಳೋಲ್ಲ ಟಿಬಲ್ ಅಂತ ಹೇಳಬೇಕು ಫಾರ್ ಎಕ್ಸಾಂಪಲ್ ಇದೆ ವೆಜಿಟೇಬಲ್ ಕಂಫರ್ಟೇಬಲ್ ವೆಜಿಟೇಬಲ್ ಕಂಫರ್ಟಬಲ್ ಸೂಟಬಲ್ ಆಮೇಲೆ ಇನ್ನಷ್ಟು ಇದಾವೆ ಕೆಲವು ವರ್ಡ್ಸ್ ಇದ್ದಾವೆ ಸೊ ಟೇಬಲ್ ಅಂತ ಹೇಳ್ಬಾರ್ದು ಅದನ್ನು ಇಟ್ ಡಸಂಟ್ ಮೇಕ್ ಎನ್ ಸೆನ್ಸ್ ಟೇಬಲ್ ಅಲ್ಲ ವೆಜಿಟೇಬಲ್ ಅಲ್ಲ ಇಟ್ಸ್ ವೆಜಿಟೇಬಲ್ ಓಕೆ ಸೊ ಯಾ ವಿ ನೀಡ್ ಟು ಬೈ ಸಮ್ ಕ್ಯಾರೆಟ್ಸ್ ಅಂಡ್ ಟೊಮ್ಯಾಟೋಸ್ ಇಟ್ಸ್ ರೆಡಿ ಆನ್ ದ ಕೌಂಟರ್ ಬೇಗ ರನ್ ಆಗಿಬಿಡುತ್ತೆ ಒಂದು ನಿಮಿಷ ಐ ಇಲ್ ಸೆಟ್ ಇಸ್ ದ ಫುಡ್ ರೆಡಿ ರೈಟ್ ಇಸ್ ಯಾ ಲೆಟ್ಸ್ we ವಿ ಬ್ರೆಡ್ ಮಿಲ್ಕ್ ಆ್ಯಂಡ್ ಎಗ್ಸ್ ಯ ಎಸ್ ಇಟ್ಸ್ ಇನ್ ದ ಫ್ರಿಜ್ ಸೊ ಇಲ್ಲಿ ನೋಡಿ ಪ್ರಾಕ್ಟಿಕಲ್ ಆಗಿ ಕಾಮನ್ ಆಗಿ ಕ್ಯಾಶುವಲ್ ಆಗಿ ನಾವು ಮಾತಾಡೋದು ಆ್ಯಕ್ಚುಲಿ ಸೆಂಟೆನ್ಸ್ ಏನಿರುತ್ತೆ ಅದಕ್ಕೆ ನೀವು ಗ್ರಾಮ್ಯಾಟಿಕಲಾಗಿ ಕಲಿಬೇಕಾದ್ರೆ ಸೆಂಟೆನ್ಸಲ್ಲಿ ಏನಿರುತ್ತೆ ಅದೆಲ್ಲ ಐ ಮೀನ್ ಕ್ವಶ್ಚನಲ್ಲಿ ಏನಿರುತ್ತೆ ಅದೆಲ್ಲದೂ ಆನ್ಸರಲ್ಲಿ ಇರಬೇಕು ಬಟ್ ಇಲ್ಲಿ ನೋಡಿ ಯು ಬೈ ದ ಬ್ರೆಡ್ ಆರ್ ಮಿಲ್ಕ್ ಇಲ್ಲೇನಿದೆ ನೋಡಿ ಯಾಸ್ ಇಟ್ಸ್ ಇನ್ ದ ಫ್ರಿಜ್ ಸೊ ವಾಟ್ ಡಸ್ ಇಟ್ ಮೀನ್ ಇದಕ್ಕೆ ಈ ಪ್ರಶ್ನೆಗೆ ಈ ಉತ್ತರ ಸರಿನಾ ಸರಿ ಇದೆ ಅಂದರೆ ಈ ಪ್ರಶ್ನೆಗೆ ಕಂಪ್ಲೀಟ್ ಉತ್ತರ ಇದು ಎಸ್ ಎಸ್ ಅನ್ನೋದರಲ್ಲೇ ಮುಗೀತು ಅದಾದ ನಂತರ ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಅಷ್ಟೇ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಓಕೆ ಸೊ ಕ್ಯಾನ್ ಎನಿ ಒನ್ ಆನ್ಸರ್ ಟು ದಿಸ್ ಕ್ವಶನ್ ಇನ್ ಕಂಪ್ಲೀಟ್ ಸೆಂಟೆನ್ಸ್ ಲೈಕ್ ಡಿಡ್ ಯು ಬೈ ದ ಮಿಲ್ಕ್ ಕಂಪ್ಲೀಟ್ ಸೆಂಟೆನ್ಸಲ್ಲಿ ಹೇಳಿ ಆಮೇಲೆ ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಹೇಳಿ ನನಗೆ ಡಿ ಡ್ಯೂ ಬಾಯ್ ದ ಮಿಲ್ಕ್ ನಾನು ಅದು ಕೇಳಿದ್ದಲ್ಲ ಡಿ ಡ್ಯು ಬೈ ದ ಮಿಲ್ಕಿಗೆ ಸರಿಯಾದ ಕಂಪ್ಲೀಟ್ ಆದ ಉತ್ತರ ಏನು ನೀವು ಹಾಲು ತಗೊಂಡ್ರಾ ಅನ್ನೋದಕ್ಕೆ ನೀವು ಏನು ಆನ್ಸರ್ ಮಾಡ್ತೀರಾ ಅದರಲ್ಲಿ ಅಷ್ಟು ಯೋಚನೆ ಮಾಡುವಂಥದ್ದು ಏನಿದೆ ಗೊತ್ತಾಗ ಅದನ್ನು ಅದನ್ನೇ ನಾನು ಹೇಳೋದು ಫಸ್ಟಿಂದನೂ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಈಗ ನಾನು ಅದನ್ನೆಲ್ಲ ಕ್ಲಾಸಲ್ಲೆಲ್ಲ ಬರೀ ಬಾಯ್ ಬಾಟ್ ಬ್ರಿಂಗ್ ಬ್ರಾಟ್ ಇದನ್ನೆಲ್ಲ ಕ್ಲಾಸಲ್ಲಿ ಮಾಡೋಕ್ಕಾಗುತ್ತೆ ಅದು ಮಾ ನಾವು ಕ್ಲಾಸಲ್ಲಿ ಮಾಡಿದ್ರೂ ಅದು ವೇಸ್ಟೇನೆ ಒಂದು ನಿಮಿಷ ಸೊ ಈ ನಾನು ಅದನ್ನೇ ಹೇಳೋದು ನಮಗೆ ಬೇಸಿಕ್ ಏನಿರುತ್ತೆ ಬೇಸಿಕ್ನ ನಾನು ಪ್ರತಿ ಕ್ಲಾಸಲ್ಲೂ ಅದನ್ನೆಲ್ಲ ಮಾಡ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅದೇ ಅದು ಮಾಡಿದ್ರೂ ಆ ಎಷ್ಟೊತ್ತು ಮಾಡ್ತೀನಿ ಅದು ವೇಸ್ಟೇ ಅದು ಅದನ್ನು ನೀವು ನೀವಾಗೇ ಪ್ರಾಕ್ಟೀಸ್ ಮಾಡಬೇಕು ಪದೇ ಪದೇ ರಿಪೀಟೆಡ್ ಆಗಿ ನೀವು ಮಾಡಬೇಕು ಬೈ ಬಾಟ್ ಕಮ್ ಕೇನ್ ಗಿವ್ ಗೇಬ್ ಫು ಗಿವ್ ಫು ಗಾಟ್ ಫು ಗೆಟ್ ಫು ಗಾಟ್ ಫು ಗಾಟ್ ಫು ಗಾಟ್ ಸೊ ಇವೆಲ್ಲ ನೀವು ಬಾಯ್ ಪಾಠ ಮಾಡ್ತಾ ಇರಬೇಕು ಈಗ ಇಲ್ಲಿ ಪ್ರಶ್ನೆ ಕೇಳಿದಾಗ ಬೈಗೆ ಬಾಟ್ ಆಗಿ ಹಾಕಬೇಕಾ ಬ್ರಿಂಗ್ ಹಾಕಬೇಕಾ ಅನ್ನೋದು ಅದು ಆ ಒಂದು ಡೌಟು ಈ ಲೆವೆಲಲ್ಲಿ ಇರಬಾರ್ದು ಅಷ್ಟೆ ಇವೆಲ್ಲ ಕಾಮನ್ ವರ್ಬ್ಸೇ ಈಗ ಬೈ ನೀಡ್ ವಿ ನೀಡ್ ಲೆಟ್ಸ್ ಫುಡ್ ಈಸ್ ದೇರ್ ಇವೆಲ್ಲ ಕಾಮನ್ ವರ್ಡ್ಸೆ ವರ್ಬ್ಸ್ ಸೊ ಅದು ಆಟೋಮೆಟಿಕಾಗಿ ಬಂದ್ಬಿಡಬೇಕು ಇನ್ನೂ ಯಾರೂ ಹೇಳ್ತಾ ಇಲ್ಲ ನೋಡಿ ಅದಕ್ಕೆ ಉತ್ತರ ಡಿಡ್ ಯು ಬೈ ದ ಬ್ರೆಡ್ ಪ್ರಶ್ನೆಯಲ್ಲೇ ಉತ್ತರ ಇದೆ ಅಫ್ಕೋರ್ಸ್ ಅಷ್ಟೇ ನೋಡಿ ಇಷ್ಟ ಇಷ್ಟೊತ್ತಾಯ್ತು ಒಬ್ರಿಗೆ ಹೇಳಲಿಕ್ಕೆ ಇನ್ನು ಕೆಲವರು ಹೇಳಲೇ ಇಲ್ಲ ಅದನ್ನು ಟ್ರೈನು ಮಾಡಲಿಲ್ಲ ಸೊ ಬೈ ಅನ್ನೋದಕ್ಕೆ ಬಾಟ್ ನಿಮಗೆ ಗೊತ್ತಿದ್ದರೆ ಉತ್ತರ ಡೈರೆಕ್ಟಾಗಿ ಬರ್ತಿತ್ತಾ ಸೊ ಇವೇ ನಿಮಗೆ ಗೊತ್ತಾಗಬೇಕಾಗಿರೋದು ಇನ್ನೇನು ಆಲ್ರೆಡಿ ಕ್ವೆಶನಲ್ಲೇ ಇರುತ್ತೆ ಉತ್ತರಕ್ಕೆ ಬೇಕಾಗಿರೋ ಪದಗಳು ನೀವು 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 ನೆನ್ಪಿಟ್ಕೋಬೇಕಾಗಿರೋದು ನೀವು ವರ್ಕ್ ಮಾಡಬೇಕಾಗಿರೋದು ಬಾಯ್ ಈಸ್ ಈ ವಾಝ್ ಎಲ್ಲಾಗುತ್ತೆ ಈಝ್ ಎಲ್ ಇವೇ ಮಾಡಬೇಕಾಗಿರೋದು ಅದನ್ನೇ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಸೆಂಟೆನ್ಸ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಎಸ್ ಕ್ವೆಶ್ಚನ್ ಕೇಳ್ತಿದ್ವಲ್ವಾ ರೈಟ್ ಹಾಂ ಎಸ್ ಇಲ್ಲದ್ ಕಂಟಿನ್ಯೂ ಮಾಡಿ ಆರ್ ವಿ ರನ್ನಿಂಗ್ ಎಸ್ ವಿ ಶುಡ್ ಬಾಯ್ ಸಮ್ ದಿಸ್ ವೀಕೆಂಡ್ Correct, Agudri. Shopping. Shopping. Uh, let's go on Saturday morning. Do we need more food? Yes, we are out of apples and bananas. Where are, where are the uh, receipts? Receipts. Receipts. Okay. They are in the drawer by the fridge. Is there enough oil in the kitchen? Yes, we, uh, we still have a full bottle. What is the price of this item? It is written on the label. Do we have snacks at home? Yeah, yes, there are some chips in the cabinet. Can you add this to the shopping list? Sure, I will write it down. It was good. Thank you. What about yours? Are you feeling okay? Yeah, I'm feeling fine, just a little tired. Did you sleep well? Yes, I had a good night's sleep. Where are the kids? They are playing in the backyard. I'll leave around 9 a.m. Can you call them for me? Sure, I'll call them right away. What time will you be home? I should be by 6 p.m. Did you complete your homework? Yes, I finished it before dinner. Where is your school bag? It's in my room near the desk.

ಪ್ರಶ್ನೆ ಕನ್ನಡದಲ್ಲಿ ಏನಿದೆ ನೋಡಿ ವಿಯಲ್ಲಿ ಏನು ನೋಡಬೇಕು ವಾಟ್ ಶುಡ್ ಶುಡ್ ಬಂದರೆ ಬೇಕು ನೋಡು ಬೇಕು ವಾಟ್ ಶುಡ್ ವಿ ವಾಚ್ ಆನ್ ಟಿ ವಿ ನಾವು ಕೆಲವೀಗ ಹೋಗು ಅನ್ನೋಕ್ಕೆ ನೀನು ಹೇಳೋ ಅವಶ್ಯಕತೆ ಇಲ್ಲ ಹೋಗು ಅಂದರೆ ನೀನು ಹೋಗು ಅಂತಲೇ ಅರ್ಥ ಅಲ್ವಾ ಹಾಗೆ ಕೆಲವು ಕಡೆ ನಾವು ಸಬ್ಜೆಕ್ಟ್ ಕನ್ನಡದಲ್ಲಿ ಹೇಳೋ ಅವಶ್ಯಕತೆ ಇಲ್ಲ ನಾವು ಟಿ ವಿಯಲ್ಲಿ ಏನು ನೋಡಬೇಕು ಈಗ ಟಿ ವಿಯಲ್ಲಿ ಏನು ನೋಡಬೇಕು ಇಲ್ಲೇನು ಹೇಳಿ ಲೆಟ್ ಸ್ಪಿಕ್ ಒನ್ ಕ್ಯಾನ್ ವಿ ವಾಚ್ ಎ ಮೂವಿ ಟು ನೈಟ್ ರಾತ್ರಿ ಮೂವಿ ನೋಡೋಣ ಇವತ್ತು ರಾತ್ರಿ ಒಂದು ಸಿನಿಮಾ ನೋಡಬಹುದಾ ಓಕೆ ನಾವು ಇಲ್ಲ ಇಲ್ಲಿ ನಾವು ಅಂದರೆ ನಾವೇ ಕೇಳ್ತಾ ಇರೋದು ನಾವೇ ನೋಡೋಣ ಅಂತ ಕೇಳ್ತಾ ಇರೋದು ಓಕೆ ವಾಟ್ ಶುಡ್ ವಿ ವಾಚ್ ಆನ್ ಟಿ ವಿ ವಿಯಲ್ಲಿ ಏನು ನೋಡಬೇಕು ನಾವು ನಾವು ಟಿವಿಯಲ್ಲಿ ಏನು ನೋಡಬೇಕು ಹಾಂ ನೆಕ್ಸ್ಟ್ ಹಾಂ ಇದಾಯ್ತಲ್ವಾ ಅಲ್ಲ ದಟ್ಸ್ ಅ ಕ್ವೆಶನ್ ಈ ಕ್ವೆಶನ್ ಕೇಳಿ ಕ್ವೆಶನ್ ಕ್ಯಾನ್ ಯು ಪ್ಲೇ ಸಮ್ಲೇ ಎಸ್ ಐ ಟರ್ನ್ ಆನ್ ದ ಪ್ಲೇ ಲಿಸ್ಟ್ನ Yeah, that's a good idea. Um, let's go after tea. Where are the board games? They are in the cupboard under the TV. What time is the mass today? It starts at 5 p.m. Uh, sure. Let's decide the destination. What book are you reading? I'm reading a story book. Should we should we go out for ice cream? That sounds great. Let's go after dinner. Do you want to play cards? Yeah. Let's play after tea. Sure. Um, let's plan for Saturday. Did you wipe wipe the kitchen counter? Yes, I cleaned it after cooking. Where are the extra garbage bags? They are in the cabinet under the sink. When will the plumber? She has scheduled for tomorrow morning. Yeah, I'll do it after breakfast. Who's going, going to the carpet? I'll do it this afternoon. Have you cleaned your sofa? Uh, not yet. I'll do it during the deep cleaning. Is the washing machine working? Yes, it's working perfectly now. Yeah, I'll do it uh, today. I'll do it today. Where is the mop, mop bucket? Mopala. Mop. Mop. Yeah. It's in the storage room. It's in the... It? Did you pick the... Faucet. Okay. Faucet. Faucet. ಯಾ ಇಟ್ಸ್ ನೋ ಎಸ್ ಇಟ್ಸ್ ನೋ ಲಾಂಗರ್ ಲೀಕಿಂಗ್ ಹಾಂ ಇದನ್ನು ಹೇಳಿಲ್ಲಲ್ಲ ನೋ ಲಾಂಗರ್ ಲೀಕಿಂಗ್ ಲಾಂಗ್ ಅಂದರೆ ದೊಡ್ಡದು ಲಾಂಗರ್ ಅಂದರೆ ಲಾಂಗ್ ಅಂದರೆ ಉದ್ದ ಲಾಂಗರ್ ಅಂದರೆ ಇನ್ನೂ ಉದ್ದ ಸಿ ಟೈಮಿಗೆ ಲಾಂಗ್ ಹಾಕಿದಾಗ ಹೌ ಲಾಂಗ್ ಅಂದರೆ ಎಷ್ಟು ಹೊತ್ತು ಅಂತ ಆಗುತ್ತೆ ಹೌ ಲಾಂಗ್ ಅವಳು ಹೌ ಲಾಂಗ್ ಡಸ್ ಇಟ್ ಟೇಕ್ ಹೌ ಲಾಂಗ್ ಡಸ್ ಇಟ್ ಟೇಕ್ ಟು ಕಂಪ್ಲೀಟ್ ಯೋರ್ ಹೋಮ್ ವರ್ಕ್ ನಿನ್ನ ಹೋಮ್ ವರ್ಕ್ ಕಂಪ್ಲೀಟ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ ಸೊ ಹೌ ಲಾಂಗ್ ಅದೇ ಲಾಂಗ್ನ ಇಲ್ಲಿ ನೋ ಲಾಂಗರ್ ಲೀಕಿಂಗ್ ನೋ ಲಾಂಗರ್ ಅಂದರೆ ಇನ್ನು ಮುಂದೆ ಅದು ಲೀಕ್ ಆಗಲ್ಲ ಕನ್ನಡದಲ್ಲಿ ಅದು ಆ ಥರ ವರ್ಡ್ ಬೈ ವರ್ಡ್ ಮೀನಿಂಗ್ ಬರಲ್ಲ ಸರಿ ಮಾಡಿದೆ ಇನ್ನೂ ತೊಟ್ಟಿಕ್ಕಲ್ಲ ಓಕೆ ಅದರ ಅರ್ಥ ಏನಂದರೆ ಐ ಹ್ಯಾವ್ ಫಿಕ್ಸ್ಡ್ ಇಟ್ ಇಟ್ ವಿಲ್ ನೋ ಲಾಂಗ್ ಅಲ್ಲ ಇಟ್ ನೋ ಲಾಂಗರ್ ಇಟ್ ವಿಲ್ ನೋ ಲಾಂಗರ್ ಅಂತ ಬರುತ್ತೆ ಅಥವಾ ಇಟ್ ವಿಲ್ ನಾಟ್ ಲೀಕ್ ಎನಿಮೋರ್ ಹಂಗೆ ಹೇಳಿ ಇಟ್ ವಿಲ್ ನಾಟ್ ಲೀಕ್ ಎನಿಮೋರ್ ಅಂದರೆ ಅದು ಇನ್ನು ಮೇಲೆ ಲೀಕ್ ಆಗಲ್ಲ ಒಂದು ಅಥವಾ ಇಟ್ಸ್ ನೋ ಲಾಂಗರ್ ಲೀಕಿಂಗ್ ಅದೇನಾಗುತ್ತೆ ಅಂತ ಹೇಳಿದರೆ ಇನ್ನು ಮುಂದೆ ಎರಡು ಒಂದೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಎರಡು ಒಂದೇ ಇಂಗ್ಲೀಷಲ್ಲಿ ಅದನ್ನು ಬೇರೆ ಬೇರೆ ಥರ ಹೇಳ್ಬೋದು ಸೊ ಕನ್ನಡದಲ್ಲಿ ಅದನ್ನು ಇನ್ನು ಮುಂದೆ ಅದು ತೊಟ್ಟಿಕ್ಕುವುದಿಲ್ಲ ಅದೇ ಮೀನಿಂಗ್ ಬರುತ್ತೆ ಇಟ್ಸ್ ನೋ ಲಾಂಗರ್ ಲೀಕಿಂಗ್ It will not leak anymore. The uh, is the hmm. Yeah, it should arrive by three PM. Can you find my wallet? Wallet. Wallet. W -A -L -L Bandaga Wall Wallet. Wallet wallet. Yeah. Okay. Uh, it's on the dining table. Is the fan running too fast? Yes, I'll turn it down. ಲೈಸ್ಟ್ ಐ ಡೂಟ್ ದಿಸಿವ್ನಿಂಗ್ ಎಸ್ ಇಟ್ಸ್ ಬೀನ್ ಹ್ಯಾಪನಿಂಗ್ ಆಲ್ ಡೇ ಹ್ಯಾಪನಿಂಗ್ ಆಲ್ ಡೇ ಇಟ್ಸ್ ಬೀನ್ ಹ್ಯಾಪನಿಂಗ್ ಆಲ್ ಡೇ ಅಂದ್ರೆ ಇಡೀ ದಿನ ಹಾಗೆ ಆಗ್ತಾ ಇದೆ ಇಡೀ ದಿನ ಆಗುವುದು ಇಡೀ ದಿನ ಆಗುವುದಕ್ಕೆ ಇಟ್ಸ್ ಬೀನ್ ಹ್ಯಾಪನಿಂಗ್ ಆಲ್ ಡೇ ಇಟ್ ಈಸ್ ಬೀನ್ It's, it has been. It is. Or its it has been. It has been happening all day. Is the air conditioner set to cooling? Yes, it's on the cooling mode. Where is the uh, uh, emergency gas light? It's in the top drawer of the kitchen. Can you bring a chair? ಎಸ್ ಐಲ್ ಗೆಟ್ ಇಟ್ ನಾವು ಇಲ್ಲಿ ನೋಡಿ ಗೆಟ್ ಇಟ್ ನಾವು ಗೆಟ್ ಇಟ್ ಅಂದ್ರೆ ಗೆಟ್ ಬಂದ ಗೆಟ್ಟಿಗೆ ಗೆಟ್ ಮತ್ತು ಹ್ಯಾವ್ಗೆ ತುಂಬ ಮೀನಿಂಗ್ ಇದೆ ಗೆಟ್ಟು ಯಾವುದ್ರ ಜೊತೆ ಮಿಂಗಲ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದರದ್ದು ಮೀನಿಂಗು ಗೆಟ್ ಇಟ್ ಅನ್ನೋದೇ ಗೆಟ್ ಇಟ್ ಈಗ ನಾನೇನಾದರೂ ಹೇಳಿದ್ರೆ ನಿಮಗೆ ಡಿಡ್ ಯು ಗೆಟ್ ಇಟ್ ಅಂದ್ರೆ ನಿಮಗೆ ಅರ್ಥ ಆಯ್ತಾ ಡು ಯು ಗೆಟ್ ಇಟ್ ನಿನಗೆ ಅರ್ಥ ಆಗುತ್ತಾ ಅನ್ನೋದು ಮೀನಿಂಗ್ ಬರುತ್ತೆ ಇನ್ನೊಂದು ಗೆಟ್ ಇಟ್ ಅಂದರೆ ನಿನಗೆ ಸಿಗ್ತಾ ಡಿಡ್ ಯು ಗೆಟ್ ಇಟ್ ಐ ಸ್ ಯು ನೋ ಐ ಸೆಂಟ್ ಮೇಲ್ ಡಿಡ್ ಯು ಗೆಟ್ ಇಟ್ ನಾನೊಂದು ಮೇಲ್ ಕಳಿಸ್ತೇನೆ ನಿನಗೆ ಸಿಗ್ತಾ ಅಥವಾ ಗೆಟ್ ಮೀ ಸಮ್ ವಾಟರ್ ಗೆಟ್ ಮೀ ಸಮ್ ವಾಟರ್ ಗೆಟ್ ಅಂದರೆ ನನಗೆ ಸ್ವಲ್ಪ ನೀರು ಬಾ ಅವಾಗ ಯಾ ಐ ಗೆಟ್ ಇಟ್ ರೈಟ್ ಅವೊಯ್ ನಾನು ಈಗಲೇ ನೀರು ತರ್ತೀನಿ ಐ ಗೆಟ್ ಇಟ್ ರೈಟ್ ಅವಯ್ ಸೊ ಈ ಥರಲ್ಲೇ ಕೆಲವೊಂದು ಚೇಂಜಸ್ ಇರುತ್ತೆ ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮ್ಮ ರೈಟ್ ಓಕೆ ಸೊ ಇದನ್ನು ಇದು ಹೆಂಗಿರಬೇಕು ಅಂತ ಹೇಳಿದ್ರೆ ಟೈಮ್ ತೊಗೊಳ್ಳಿ ಪರವಾಗಿಲ್ಲ ಅದೆ ಆರ್ ಅರೌಂಡ್ ಸೆವೆಂಟಿ ಕ್ವಶನ್ಸ್ ಇದೆ ಸುಮ್ಮನೆ ಜಸ್ಟು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇರಿ ಅದರಲ್ಲಿ ತರವಾಗಬೇಕು ಕ್ವೆಶನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಕ್ವೆಶನೇ ಡಿಸ್ಪ್ಲೇ ಆಗಿ ಕ್ವಶನ್ ಆನ್ಸರ್ಸ್ ಯಾರ್ದು ಎರಡೂ ಡಿಸ್ಪ್ಲೇ ಆಗ್ತಾ ಇರುತ್ತೆ ನೀವು ಅದಕ್ಕೆ ಅದಕ್ಕೆ ಕರೆಕ್ಟಾಗಿ ಆ ಸ್ಪೀಡನ್ನು ಮೇಂಟೈನ್ ಮಾಡ್ತಾ ಹೋಗಬೇಕು ಓಕೆ ರೀಡಿಂಗ್ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ ರೈಟ್ ಸಿ ಇನ್ ನೆಕ್ಸ್ಟ್ ಕ್ಲಾಸ್ ಗುಡ್ ನೈಟ್ ಟೇಬಲ್ ವಾನ್